ಇನ್ನು ಇವತ್ತಿನ ಸಾಂಗ್ ಬಗ್ಗೆ ಮಾತಾಡೋಣ. ಗಂಗಿ ಗಂಗಿ ಗಂಗಿ, ಈ ಸಾಂಗ್ ಬಗ್ಗೆ ಹೇಳಿ ಸರ್.
ಇದು ತುಂಬ ಒಂದು ಕಮರ್ಷಿಯಲ್ ಸಿನಿಮಾ ಆಗಿರೋದ್ರಿಂದ ಒಂದು ಇದು ಮೇಲ್ನೋಟಕ್ಕೆ ಒಂದು ಕಮರ್ಷಿಯಲ್ ಸಾಂಗು, ಐಟಮ್ ಸಾಂಗ್ ಅಂತ ಅನಿಸುತ್ತೆ. ಬಟ್ ತುಂಬ ಕತೆಗೆ ತುಂಬ ತುಂಬ ಇಂಪಾರ್ಟೆಂಟ್ ಸ್ಟೇಜಲ್ಲಿ ಬರುವಂಥ ಒಂದು ಸಾಂಗು. ಅಲ್ಲಿ ಈ ಕ್ಯಾರೆಕ್ಟ್ರು ಬ್ರ್ಯಾಟ್ ಅನ್ನೋ ಕ್ಯಾರೆಕ್ಟ್ರನ್ನ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಡಿಫೈನ್ ಮಾಡೋದಕ್ಕೆ ಇಂಥದ್ದೊಂದು ಸಾಂಗ್ ಬೇಕಿತ್ತು. ಸೊ ಒಂದು ಸಾಂಗ್, ಐಟಮ್ ಸಾಂಗ್ ಅಂದ ತಕ್ಷಣವೇ ಏನೋ ಒಂದು ಸ್ವಲ್ಪ ಸ್ಪೆಷಲ್ ಮಾಡಬೇಕಲ್ಲ, ಸ್ಪೆಷಲ್ ಹೆಂಗೆ ಮಾಡೋದು ಅಂದಾಗ ಸ್ವಲ್ಪ ಈಗ ನಮ್ಮ ಸಾಂಗ್ಗಳೆಲ್ಲ ಮಾಡಿದ್ದೀವಿ ಕನ್ನಡದಲ್ಲಿ, ಬೇರೆ ಬೇರೆ ನಮ್ಮ ಲ್ಯಾಂಗ್ವೇಜಲ್ಲಿ ಲವ್ ಸಾಂಗ್ ಇದೆ, ಇನ್ನೊಂದು ಥೀಮ್ ಸಾಂಗ್ ಇದೆ, ಈ ಥರದ್ದೆಲ್ಲ ಇದೆ. ಸೊ ಉತ್ತರ ಕರ್ನಾಟಕದ ಮಂದಿಗೆ ಇಷ್ಟ ಆಗುವಂಥದ್ದು ಒಂದು ಸಾಂಗ್ ಮಾಡೋಣ, ಯಾಕೆಂದರೆ ತುಂಬ ದಿನ ಆಗಿತ್ತು ನನಗೆ. ಆಗಲೇ ಬಾಳು ಅವರು ಹೇಳಿದ್ರು, ಒಂದು ನೀರಿಗೆ ಬಾರೆ ಚೆನ್ನಿ, ಜರಾಸಂಧ ಸಿನಿಮಾದು, ಆಮೇಲೆ ಅದೇ ಸಿನಿಮಾದಲ್ಲಿ ಇನ್ನೊಂದು ಸಾಂಗ್ ಇತ್ತು, ಹಳೆ ಹುಬ್ಳಿ ಬಸ್ ಸ್ಟ್ಯಾಂಡಾಗೆ ನಿಂತಿದ್ದೆ ಅಂತ, ಅದು ಕೂಡ ಉತ್ತರ ಕರ್ನಾಟಕದ ಸಾಂಗೆ. ಸೊ ಅದಾದಮೇಲೆ ತುಂಬ ದಿನ ಆದಮೇಲೆ ನಂದು ಯಾವ ಸಿನಿಮಾದಲ್ಲೂ ಉತ್ತರ ಕರ್ನಾಟಕದ ಸಾಂಗನ್ನು ಮಾಡೋಕ್ಕಾಗಿರಲಿಲ್ಲ. ಯಾಕೆಂದರೆ ನನಗೆ ಬೇಸಿಕಲಿ ಉತ್ತರ ಕರ್ನಾಟಕದ ಜನ ಅಂದರೆ ತುಂಬ ಇಷ್ಟ. ಯಾಕೆಂದರೆ ಉತ್ತರ ಕರ್ನಾಟಕದ ಬಾರ್ಡರ್ ಸ್ಟಾರ್ಟ್ ಆಗೋದೇ ನಮ್ಮೂರಿಂದ, ಚಿತ್ರದುರ್ಗದಿಂದ. ಸೊ ನಾವು ಮಿಡ್ಲ್ ಕರ್ನಾಟಕದಲ್ಲಿರೋರು, ಉತ್ತರ ಕರ್ನಾಟಕ ಶುರುವಾಗೋದೇ ಚಿತ್ರದುರ್ಗದಿಂದ. ಸೊ ಆ ಭಾಗದ ಜನದ ಮೇಲೆ ಒಂದು ವಿಶೇಷವಾದ ಪ್ರೀತಿ ನನಗೆ. ಸೊ ಉತ್ತರ ಕರ್ನಾಟಕದ ಭಾಷೆನಲ್ಲಿ ಸಾಂಗ್ ಮಾಡಬೇಕು ಅಂತ ಯೋಚನೆ ಮಾಡುವಾಗ, ಸರಿ ಈಗ ನಾವು ಬರೆದ್ರೆ ಚೆನ್ನಾಗಿರಲ್ಲ, ಅದನ್ನು ಯಾರಾದರೂ ಆ ಭಾಷೆಯಲ್ಲಿ ಪಾಂಡಿತ್ಯ ಇರುವಂಥವ್ರು, ಆ ಭಾಷೆ ಬಗ್ಗೆ ಚೆನ್ನಾಗಿ ಗೊತ್ತಿರುವಂಥವ್ರು ಬರೆದ್ರೆ ಚೆನ್ನಾಗಿರುತ್ತೆ ಅಂತ ಹುಡುಕಾಟ ಶುರು ಮಾಡಿದ್ವಿ. ಯಾರು ಬರೆದ್ರೆ ಚೆನ್ನಾಗಿರುತ್ತೆ ಈ ಹಾಡನ್ನು, ಫಸ್ಟ್ ಬರವಣಿಗೆ ಬಗ್ಗೆ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಒಂದು ಏನೋ ಬರೆಸ್ಬಿಟ್ಟು ಅದನ್ನು ನಾವು ಸಾಂಗಾಗಿ ಮಾಡೋಣ ಅಂತ. ಆವಾಗ ನಾವು ಹುಡುಕ್ತಾ ಇದ್ದಾಗ ನಮಗೆ ಕಣ್ಣಿಗೆ ಬಿದ್ದಿದ್ದು ಬಾಳು ಬೆಳಗುಂದಿಯವರು. ಅವ್ರು ಆಲ್ರೆಡಿ ಅವರದ್ದೇ ಆದ ಸಾಂಗ್ಗಳನ್ನು ಬರೆದು ಅವರೇ ಆ್ಯಕ್ಟ್ ಮಾಡಿ ಅವರೇ ಹಾಡಿ ಯೂಟ್ಯೂಬಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದರು. ನಮಗೂ ನಾವು ಹುಡ್ಕೋಕೆ ಹೋದಾಗಲೇ ಗೊತ್ತಾಗಿದ್ದು. ಅತಿಶಯೋಕ್ತಿ ಅಲ್ಲ, ಕನ್ನಡದಲ್ಲಿ ಯಾವ ಸೂಪರ್ ಸ್ಟಾರ್ಗಳ ಸಾಂಗು ಕೂಡ ಅವ್ರ ಸಾಂಗ್ ಅಷ್ಟು ರೀಚ್ ಆಗಿ ವ್ಯೂಸ್ ಆಗಿಲ್ಲ.
ಸತ್ಯ ಸರ್, ಅವ್ರು ಬಿಟ್ಟಿದ್ದೆಲ್ಲ ಮಿಲಿಯನ್ ಗಟ್ಟಲೆ ಓಡುತ್ತೆ.
ಅಷ್ಟೊಂದು ವ್ಯೂಸ್ ಆಗಿದೆ ಅವ್ರ ಸಾಂಗ್ಗಳು, ಅಷ್ಟೊಂದು ಪಾಪ್ಯುಲರ್ ಆಗಿದೆ ಅವ್ರ ಸಾಂಗ್ಗಳು. ಸೊ ಇವರು ತುಂಬ ಚೆನ್ನಾಗಿ ಅವ್ರ ಸಾಹಿತ್ಯನೂ ಇಷ್ಟ ಆಯಿತು ನನಗೆ, ಮತ್ತು ಅವರು ಹಾಡೋ ಧ್ವನಿನೂ ಇಷ್ಟ ಆಯಿತು. ಅದೇ ಟೈಮಿಗೆ ಪ್ಯಾರಲಲ್ ಆಗಿ ಅರ್ಜುನ್ ಅವರು ಏನು ಅಂದರೆ ತುಂಬ ಸೆಷನ್ ನಡೆದಿತ್ತು, ಈ ಸಾಂಗ್ ಮಾಡಬೇಕು, ಐಟಮ್ ಸಾಂಗ್ ಹೆಂಗೆ ಮಾಡೋದು ಅಂತ. ಉತ್ತರ ಕರ್ನಾಟಕದ ಹೆಂಗೆ ಮಾಡೋದು ಹೆಂಗೆ ಮಾಡೋದು ಅಂದಾಗ ನಾನು ಇದು ಒಂದು ಐಡಿಯಾ ಇಟ್ಕೊಂಡು ಅವ್ರ ಹತ್ರ ಹೋದೆ, ಅರ್ಜುನ್ ಹತ್ರ, ಬಾಳು ಬೆಳಗುಂದಿ ಹತ್ರ ಮಾಡ್ಸೋಣ ಅಂತ. ಅಂದರೆ ಕೋಇನ್ಸಿಡೆನ್ಸು, ಅದೇ ಟೈಮಲ್ಲಿ ಅರ್ಜುನ್ ಅವರು ಬಾಳು ಬೆಳಗುಂದಿನ ಸರಿಗಮಪ ಶೋನಲ್ಲಿ ಮೀಟ್ ಮಾಡಿದ್ದಾರೆ. ನನಗೆ ಗೊತ್ತಿರಲಿಲ್ಲ ಅದು, ಯಾಕೆಂದರೆ ನಮಗೆ TV ನೋಡೋ ಅಷ್ಟು ಟೈಮ್ ಇರಲ್ಲ. ಸೊ ನಾನು ಅಲ್ಲೆಲ್ಲ ಎಲ್ಲೂ ನೋಡಿರಲಿಲ್ಲ, ನಾನು ಯೂಟ್ಯೂಬಲ್ಲಿ ಇವ್ರ ಸಾಂಗ್ಗಳು ನೋಡಿದ್ದೆ ಅಷ್ಟೇ. ನಾನು ಹೋದಾಗ ಅರ್ಜುನ್ ಅವರು ಅದನ್ನೇ ಹೇಳಿದ್ರು, ಏ ಇಲ್ಲ ಬಾಳು ಬೆಳಗುಂದಿ ಅಂತ ಒಬ್ಬ ಒಳ್ಳೆ ಸಿಂಗರು ನಮ್ಮ ಸರಿಗಮ ಶೋನಲ್ಲಿ ಆಡ್ತಿದ್ದಾನೆ, ಸೊ ಅವನ ಕೈಲಲ್ಲಿ ಅವನೇ ಬರೀತಾನೆ, ಅವನ ಕೈಲಿ ಬರ್ಸೋ ಆಡ್ಸಿದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಇಬ್ಬರು ಟೇಸ್ಟು ಸಿಂಕ್ ಆಯಿತು. ಸಿಂಕ್ ಆದಮೇಲೆ ಇನ್ನೇನಿದೆ, ಇಮಿಡಿಯೇಟ್ ಕಾಲು ಬಾಳುಗೆ ಹೋಯ್ತು. ಬಾಳುಗೆ ಹೋದ ತಕ್ಷಣ ಬಾಳುನು ತುಂಬ ಅವ್ರು ಹೇಳಿದ್ರು, ಪಾಪ ತುಂಬ ಭಯ ಪಟ್ಕೊಂಡು ಬಂದರು ಅರ್ಜುನ್ ಸ್ಟುಡಿಯೋಗೆ.
ಆಮೇಲೆ ಅಲ್ಲಿ ಎಲ್ಲ ಅವ್ರನ್ನ ಕಂಫರ್ಟ್ ಮಾಡಿ, ಫ್ರೀ ಮಾಡಿ, ನಿಮ್ಗೆ ಏನು ಅನ್ಸುತ್ತೋ ನಮ್ಮ ಸಿಚುವೇಶನ್ ಎಲ್ಲ ಹೇಳಿ, ನಿಮ್ಗೆ ಹೆಂಗೆ ಅನ್ಸುತ್ತೆ ನೀವು ಬರೀ ಅಂದರೆ ಅವರು ಒಂದಷ್ಟೆಲ್ಲ ಬರ್ಕೊಂಡು ಬಂದರು, ಆಪ್ಷನ್ಸ್ ತೊಗೊಂಡು ಬಂದರು. ಅದರಲ್ಲಿ ನನಗೆ ಈ ಸಾಲುಗಳು ಇಷ್ಟ ಆಯಿತು ನನಗೆ. ಅಂದರೆ ಒಂದು ಫನ್ ಇದೆ ಆ್ಯಕ್ಚುಲಿ. ಬೇಸಿಕಲಿ ಈ ಸಿನಿಮಾ ಆ್ಯಕ್ಷನ್ ಆದ್ರೂ ಥ್ರೂಔಟ್ ತುಂಬ ಎಂಟರ್ಟೈನ್ಮೆಂಟ್ ಇರುವಂಥ ಸಿನಿಮಾ. ಆ ಎಂಟರ್ಟೈನ್ಮೆಂಟ್ ಝೋನರ್ಗೆ ಈ ಸಾಂಗ್ ಲೈನ್ಗಳು ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಇವತ್ತೇನೇ ಆದರೂ ಜನಕ್ಕೆ ಮಜಾ ಬೇಕ್ರಿ ಅಲ್ವಾ?
ಸತ್ಯ ಸರ್, ಮಜಾ ಬೇಕು, ಒಂದು ಕಿಕ್ ಬೇಕು, ಎಲ್ಲದಕ್ಕಿಂತ ಹೆಚ್ಚಾಗಿ ವೈರಲ್ ಆಗ್ಬೇಕು.
ಕಿಕ್ ಬೇಕು, ಮಜಾ ಬೇಕು. ಸೊ ಈ ವೈರಲ್ ಆಗಬೇಕು. ನೋಡಿದ್ವಲ್ಲ ಮೊನ್ನೆ ತಾನೇ, ನಿನ್ನೆ ಮೊನ್ನೆ ತಾನೇ ಒಂದು ಸಾಂಗ್ ಹೆಂಗ್ ವೈರಲ್ ಆಗಿದೆ ಅಂತ
ಅಯ್ಯೋ, ಯಾಕೆ ಹೇಳ್ತೀರಾ ಸರ್?
ಅಲ್ವಾ? ಸೊ
ಆ ಹೂವಿನ ಬಾಣ ಇನ್ನೂ ತಟ್ಟುತ್ತಾ ಇದೆ ನಾನು.
ಅಲ್ಟಿಮೇಟ್ಲಿ ಮಜಾ ಸಿಗಬೇಕು. ಈ ಸಾಂಗನ್ನು ಐಟಮ್ ಸಾಂಗ್ ಅಂದರೆ ಬರೀ ಸೆಡಕ್ಟಿವ್ ಆಗಿರೋದು ಅಂತ ಅಲ್ಲ, ಅದು ನೋಡಿದ ಎಲ್ಲ ಕ್ಲಾಸ್ ಜನಕ್ಕೂ ಅದೊಂದು ಮಜಾ ಕೊಡಬೇಕು, ಅವರು ಅದನ್ನು ಖುಷಿಯಾಗಿ ಡ್ಯಾನ್ಸ್ ಮಾಡಬೇಕು, ಮನೇಲಾಗಲಿ, ಪಾರ್ಟಿಲಾಗಲಿ, ಪಬ್ಬಲ್ಲಾಗಲಿ. ಇದು ನಮ್ಮ ಕಾನ್ಸೆಪ್ಟ್ ಇದ್ದಿದ್ದು. ಸೊ ಅದಕ್ಕೆ ತಕ್ಕಂಗೆ ಅವ್ರು ಹೇಳಿದ ಸಾಲ್ ನನಗೆ ತುಂಬ ಇಷ್ಟ ಆಯಿತು. ಆ ಜಗ್ಗಬೇಡ ಲುಂಗಿ ಅನ್ನೋದು ಒಂದು ನಾಟಿನೆಸ್ ಇದೆ ಆ ಲೈನಲ್ಲಿ, ಆ ನಾಟಿನೆಸ್ ನನಗೆ ತುಂಬ ಇಷ್ಟ ಆಯಿತು.
ಅದ್ಭುತ ಸರ್, ಈ ಸಾಂಗ್ ಅದೇ ತರ ದೊಡ್ಡ ಮಟ್ಟದ ಹಿಟ್ ಆಗ್ಲಿ ಅಂತ ಕೇಳ್ಕೊತೀನಿ. ಅಂಡ್ ಕಟ್ಟ ಕಡೆಯದಾಗಿ ಸಿನಿಮಾ ಯಾವಾಗ ರಿಲೀಸ್ ಆಗ್ತದೆ, ಜನರು ಇದರಿಂದ ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು, ನೀವೇ ಹೇಳ್ಬಿಡಿ ಸರ್.
ಸಿನಿಮಾ ಇದೇ ನವೆಂಬರ್ 14ಕ್ಕೆ ರಿಲೀಸ್ ಆಗುತ್ತೆ. ಎಲ್ಲ ಡೇಟ್ ಎಲ್ಲ ಫೈನಲ್ ಮಾಡಿದ್ದೀವಿ. ಈಗ ಈ ಸಾಂಗ್ ರಿಲೀಸ್ ಆದಮೇಲೆ ಪ್ರಮೋಷನ್ ಎಲ್ಲ ಶುರು ಆಗುತ್ತೆ.
ಏನ್ ನಿರೀಕ್ಷೆ ಮಾಡ್ಬೋದು ಸರ್ ಈ ಸಿನಿಮಾಯಿಂದ ಜನ?
ಏನಿಲ್ಲ, ಬೇಸಿಕಲಿ ಒಂದು ಒಳ್ಳೆ ಸಿನಿಮಾ. ಈಗ ಜನ ಸಿನಿಮಾ ಥಿಯೇಟ್ರಿಗೆ ಬರೋದು ಒಂದು ಒಳ್ಳೆ ಸಿನಿಮಾ ನೋಡಬೇಕು, 2.5 ಗಂಟೆ ಅವ್ರಿಗೆ ಟೈಮ್ ಪಾಸ್ ಆಗಬೇಕು, ಆಮೇಲೆ ಎಂಟರ್ಟೈನ್ಮೆಂಟ್ ಸಿಗಬೇಕು. ಅದ್ರ ಜೊತೆಗೆ ಇನ್ನೊಂದಷ್ಟು ಎಕ್ಸ್ಟ್ರಾ ಏನಾದ್ರು ಕೊಟ್ಟರೆ, ಅಂದರೆ ಟೇಕ್ ಅವೇ ಪಾಯಿಂಟ್ ಏನಾದ್ರು ಕೊಟ್ಟರೆ ಅದನ್ನು ತೊಗೊಂಡು ಹೋಗ್ತಾರೆ. ಸೊ ಆ ಥರದ ಎಲ್ಲ ವಿಚಾರಗಳು ಈ ಸಿನಿಮಾದಲ್ಲಿ ಇದೆ. ನಿಮಗೆ 2.5 ಗಂಟೆ ನಿಮಗೆ ಒಂದು ಬೇರೆ ಪ್ರಪಂಚಕ್ಕೆ ಕರ್ಕೊಂಡು ಹೋಗುತ್ತೆ. ನಿಮ್ಮನ್ನು ತುಂಬ ಎಂಟರ್ಟೈನಿಂಗ್ ಆಗಿ ನೀವು ಎಂಜಾಯ್ ಮಾಡುವಂಥ ಒಂದು ಸಿನಿಮಾ ಇದು.
ಆಗ್ಲಿ sir, wish you all the best. And ಇವತ್ತಿನ ಆಡಿಯೋ ಲಾಂಚ್ ಕಾರ್ಯಕ್ರಮ ಅದ್ಭುತವಾಗಿ ಸಾಗಿದೆ ಅಂತ ಅನ್ಕೋತೀನಿ. Thank you sir for giving us such a good movie, songs, everything.
Thank you Niranjan.